ಹತ್ತಿ ಬೆಳೆನ ಸೇಲ್ ಮಾಡೋದು ಈಗ ಸೂಪರ್ ಈಸಿ. ಇವಾಗ ನೀವು ಗೌರ್ಮೆಂಟ್ ಆಫ್ ಇಂಡಿಯಾದು C C I app download ಮಾಡಿ ಈಸಿಯಾಗಿ ಸೇಲ್ ಮಾಡ್ಬೋದು.
ನೀವು ಮಾರಾಟ ಮಾಡಿದ ಹಣವನ್ನು ನೇರವಾಗಿ ನಿಮ್ಮ ಖಾತೆಗೆ ವರ್ಗಾಯಿಸಲಾಗುತ್ತದೆ.
ಮೋಸ ಇಲ್ಲ ಮತ್ತು ಟ್ರಸ್ಟ್ ವರ್ತಿ.
ಮೊದಲು ರಿಜಿಸ್ಟರ್ ಮಾಡಬೇಕಾದರೆ ಎಲ್ಲ ಡಾಕ್ಯುಮೆಂಟ್ಗಳನ್ನು ತಮ್ಮ ಹತ್ತಿರ ಇಟ್ಟುಕೊಳ್ಳಿ.
ಆಮೇಲೆ ಈ ಪ್ರೊಸೆಸ್ ಭಾಳ ಈಸಿ. ನೀವು ಜಸ್ಟ್ ಗೂಗಲ್ ಪ್ಲೇ ಸ್ಟೋರ್ನಲ್ಲಿ ಹೋಗಿ ಸಿ ಸಿ ಐ KAPAS ಅಂತೇಳಿ ಸರ್ಚ್ ಮಾಡಿ ಡೌನ್ಲೋಡ್ ಮಾಡಿ. ರಿಜಿಸ್ಟ್ರೇಷನ್ ಮಾಡೋದಕ್ಕೂ ಮುಂಚೆ ನಿಮ್ಮ ಪಹಣಿ, ಆಧಾರ್ ಕಾರ್ಡ್, ನಿಮ್ಮ ಫೋಟೋ ಮತ್ತು ಎಫ್ ಐ ಡಿ ನಂಬರ್ನ ರೆಡಿಯಾಗಿ ಇಟ್ಕೊಂಡಿರಿ. ಆಮೇಲೆ C C I app open ಮಾಡಿ ನಿಮ್ಮ ಮೊಬೈಲ್ ನಂಬರಿಂದ ಲಾಗಿನ್ ಆಗಿ ಸೆಲ್ಲರ್ ರಿಜಿಸ್ಟ್ರೇಷನ್ನ ಕ್ಲಿಕ್ ಮಾಡಿ. ಅದ್ರಲ್ಲಿ ಕೇಳಿರೋ ನಿಮ್ಮ ಹೆಸರು, mobile number, Aadhaar card number, bank details, ನಿಮ್ಮ ಎಲ್ಲ ಡೀಟೇಲ್ಸ್ನ ಫಿಲ್ ಮಾಡಿ. ಲಾಸ್ಟಲ್ಲಿ ಕೆ ವೈ ಸಿ ಡಾಕ್ಯುಮೆಂಟ್ಸ್, ನಿಮ್ಮ ಆಧಾರ್ ಕಾರ್ಡ್, ನಿಮ್ಮ ಫೋಟೋನ ಅಪ್ಲೋಡ್ ಮಾಡಿ. ಒ ಟಿ ಪಿ ಬರುತ್ತೆ, ಅದನ್ನ ಎಂಟರ್ ಮಾಡಿ. ರಿಜಿಸ್ಟ್ರೇಷನ್ ಕಂಪ್ಲೀಟ್ ಆಗುತ್ತೆ. ಇಷ್ಟೆಲ್ಲ ಅಲ್ಲದೇನು ನೀವು ಸೆಂಟರ್ ಸ್ಲಾಟ್ ಬುಕ್ಕಿಂಗ್ನು ಮಾಡ್ಬೋದು. ಆಮೇಲೆ ನಿಮ್ಮ ಲ್ಯಾಂಡ್ ಡೀಟೇಲ್ಸ್ ಕೂಡ ಅಪ್ಡೇಟ್ ಮಾಡ್ಬೋದು. ಇದು ಸೇಫ್, ಈಸಿ ಆ್ಯಂಡ್ ಟ್ರಾನ್ಸ್ಪರೆಂಟ್. ನಿಮ್ಗೆ ಯಾವುದೇ ರೀತಿ ರಿಜಿಸ್ಟ್ರೇಷನ್ ಪ್ರಾಬ್ಲಮ್ ಆದರೆ ಈ ನಂಬರ್ಗೆ ಕಾಲ್ ಮಾಡಿ.